ಸರ್, ಮುಡಾ ಹಗರಣದೊಳಗಡೆ ಸಿಎಂ ಸಿದ್ದರಾಮಯ್ಯ ಕೈವಾಡ ಏನು ಇಲ್ಲ ಅನ್ನೋದು ಎಲ್ಲರೂ ಹೇಳ್ತಾ ಇದ್ರಿ ಕಾಂಗ್ರೆಸ್ನವರು. ಆದ್ರೆ ಅಲ್ಲಿರುವಂತಹ ಮಾಜಿ ಆಯುಕ್ತರನ್ನ ಇಲ್ಲಿ ಕುಲ ಸಚಿವರನ್ನಾಗಿ ಇದನ್ನ ಮಾಡಿದ್ರು. ಈಗ ರಾಜ್ಯಪಾಲರೇ ಅವ್ರನ್ನ ಈಗಾಗಲೇ ಅಮಾನತು ಮಾಡಿದ್ರೆ ಈಗ ಹಿನ್ನಡೆ ಆಗ್ಲಿಲ್ವಾ ಹಾಗಾದ್ರೆ?
ಯಾರಿಗೆ ಯಾರು ರಾಜ್ಪ ಯಾರಿಗೆ ಹಾಂ,
ದಿನೇಶ್ ಕುಮಾರ್ ಅನ್ನೋಂಥವ್ರನ್ನ ಹಾವೇರಿ ವಿವಿ ಕುಲಸಚಿವರನ್ನಾಗಿ ನೇಮಕ ಮಾಡಿದ್ರು ಸರ್.
ಹಾವೇರಿ ವಿವಿಗೆ
ಅವರು ಮೂಡಾ ಮಾಜಿ ಆಯುಕ್ತ ಇದ್ರು. ಅವ್ರದ್ದು ಈಗ ಸಸ್ಪೆಂಡ್ ಮಾಡಿದ್ದಾರೆ ರಾಜ್ಯಪಾಲರ ಆದೇಶಾನುಸಾರವಾಗಿ. ಆದ್ರೂ ಅದಕ್ಕಿಂತ ಮುಂಚೆ ಸರ್ಕಾರ ವರ್ಗಾವಣೆ ಮಾಡಿತ್ತು ಇಲ್ಲಿಗೆ ಅಂತ.
ನನ್ನ ಇಲ್ಲ ಇಲ್ಲ ಇಲ್ಲ, ಅದಕ್ಕಿಂತ ಮುಂಚೆನೇ ಅವ್ರನ್ನ ಟ್ರಾನ್ಸ್ಫರ್ ಮಾಡಿದ್ರು, ಚೇಂಜ್ ಮಾಡಿದ್ರು.
ಹ್ಮ್ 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 ಹ್ಮ್
ಕರೆಕ್ಟಾ? ಈಗ ರಾಜ್ಪಾಲರು ಮಾಡಿದಾರಂತ ನೀವು ಮಾಧ್ಯಮದವ್ರು ಹೇಳ್ತಾ ಇದ್ರೆ ನನ್ಗೆ ಗೊತ್ತಿಲ್ಲ. ಆಯಿತು, ಅದಕ್ಕೆ ಸಿದ್ದರಾಮಯ್ಯ ಏನು ಲಿಂಕ್?
ಅಲ್ಲ ಅಲ್ಲ
ಅದು ಒಂದು ನಿಮಿಷ, ಅದರದ್ದು ಸಿದ್ದರಾಮಯ್ಯದ ಏನು ಲಿಂಕ್ ಇದೆ?
ಅಂದ್ರ ಅಧಿಕಾರಿಗಳ ಬೆನ್ನಿಗೆ ಕಾಂಗ್ರೆಸ್ ಸರ್ಕಾರ ನಿಂತ್ಕೊಂಡಿದೆ ಅಂತ.
ಇಲ್ಲ, ಒಂದು ನಿಮಿಷ ಹೇಳೋದು, ಇದಕ್ಕೂ ಸಿದ್ದರಾಮಯ್ಯಗೂ ಏನು ಲಿಂಕ್? ರಾಜ್ಪಾಲರು ಸಸ್ಪೆಂಡ್ ಮಾಡೋದಕ್ಕೂ ಇದಕ್ಕೂ ಸಿದ್ದರಾಮಯ್ಯದ ಏನು ಲಿಂಕು?
ಇಲ್ಲ, ಸಿದ್ದರಾಮಯ್ಯನವ್ರ ಲಿಂಕ್ ಇಲ್ಲದೆ ಇದ್ರು ಕೂಡ ಆ ವ್ಯಕ್ತಿ ಆ ಸಂದರ್ಭದಲ್ಲಿ ಸೈಟ್ ಹಂಚಿಕೆಯಲ್ಲಿ ಅಕ್ರಮ ಮಾಡಿದ್ದಾರೆ ಅನ್ನುವಂತ ಆರೋಪ ಇದ್ರು ಕೂಡ ಅವ್ರನ್ನ ಯಾಕೆ ವರ್ಗಾವಣೆ ಮಾಡಿದ್ರು, ಮತ್ತೆ ಯಾಕೆ ರದ್ದು ಮಾಡಿದ್ರು ವರ್ಗಾವಣೆ?
ಮತ್ತೆ ನನ್ಗೆ ಗೊತ್ತಿಲ್ಲ, ಮಾಹಿತಿ ತಗೊಂಡು ಹೇಳ್ತೀನಿ ನಾನು.
ಸರ್, ಇನ್ನೊಂದು, ಸಿದ್ದರಾಮಯ್ಯನವ್ರ ಮೊನ್ನೆ ದೇವರಗುಡ್ಡದಲ್ಲಿ ಮಾತನಾಡುವಾಗ ಸಂಗೊಳ್ಳಿ ರಾಯಣ್ಣಂಗೆ ಹೋಲಿಸ್ಕೊಂಡು ಮಾತಾಡಿದ್ರು ಅವರು.
ಹಾಂ,
ನಮ್ಮವರೇ ನಮಗೆ ರಾಯಣ್ಣನು ಕೂಡ ನಮ್ಮವರೇ ಹಿಡಿದುಕೊಟ್ರು, ಹಂಗ್ ನಮ್ಮವರೇ ನಮ್ಮನ್ನು ಹಿಡಿದುಕೊಡೋ ಪ್ರಯತ್ನ ಮಾಡ್ತಾರೆ. ಶತ್ರುಗಳು ಪ್ರತಿ ಕಾಲದಲ್ಲೂ ಕೂಡ ಇರ್ತಾರೆ.
ಮೊನ್ನೆ ದೇವರಗುಡ್ಡದಲ್ಲಿ ಹೇಳಿದ್ರು.
ಎಲ್ಲರಿಗೂ ಶತ್ರುಗಳು ಇರೋದು ಮನುಷ್ಯನಿಗೆ ಸಹಜ, ಅದು ಎಲ್ಲರಿಗೂ ಇದ್ದೇ ಇರ್ತಾರೆ.
ಹ್ಮ್ ಅಲ್ಲ, ನಮ್ಮವರೇ ಅಂತ ಹೇಳ್ತಾರ ಅವರು.
ನಮ್ಮವರೇ ಅಂತ ಇಲ್ಲ, ಎಲ್ಲರಿಗೂ ಶತ್ರುಗಳು ಇರೋದು ಸಹಜ. ಈಗ ನನ್ನ ಜೊತೆಯಲ್ಲೇ ಇರ್ತಾರೆ, ಯಾರು ಶತ್ರು, ಯಾರು ನನ್ನ ಸ್ನೇಹಿತರು, ಯಾರು ಶತ್ರು ಅಂತ ಗೊತ್ತಾಗ್ತದೆ.
ಹ್ಮ್ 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 ಹ್ಮ್
ಆ ಥರ ಆ ಲೆಕ್ಕದಲ್ಲಿ ಹೇಳಿರುತ್ತೆ ಮಾನ್ಯ ಸಿದ್ದರಾಮಯ್ಯ ಅವರು.
ಅಲ್ಲ ಸರ್, ಮುಡಾದಲ್ಲಿ ಸಿದ್ದರಾಮಯ್ಯ ಅವರಿಗೆ ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥವ್ರೆ ಹಾಕೊಟ್ರ ಅಂತೇಳಿ.
ಹಾಂ ಸರ್, ಕಾಂಗ್ರೆಸ್ ಅವ್ರು ಏನಕ್ಕೆ ಹಾಕ್ಕೊಡ್ತಾರೆ?
ಅಲ್ಲ ಸರ್, ಅವ್ರು ಹೇಳೋ ಸಿದ್ದರಾಮಯ್ಯ ಅವರು ಪರೋಕ್ಷವಾಗಿ ಹೇಳೋದು ಸರ್, ಈ ರೀತಿ ದೇವ್ರಗುಡ್ಡದಲ್ಲಿ
ಯಾರು ಹೇಳ್ತಾರೆ? ಇಲ್ಲ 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 ಇಲ್ಲ, ಆ ಥರ ಆ
ಸರ್ ಸರ್
ಹೇಳಿದ್ರು.
ಹಿನ್ನೆಲೆಯಲ್ಲಿ ಇಲ್ಲ.
ಸರ್ ಸರ್, ಆಮೇಲೆ ದರ್ಶನ್ ಅವ್ರದ್ದು ಸರ್, ನಿಮ್ಮ ಹೆಸರು ಯಾಕೆ ತಳಕ್ ಹಾಕೊಂತಿದೆ ಯಾಕೆ ಸರ್ ಇಷ್ಟು?
ಹಾಂ, ನಾನು ಬಹಳ ಸತಿ ಹೇಳಿದ್ದು ಸುಮ್ಮನೆ ಈ ಮಾಧ್ಯಮದಲ್ಲಿ ನನ್ನ ಹೆಸರನ್ನ
ಏ ಸುಮ್ನಿರಿ. ಹಾ ಸರ್.
ತಲ್ಬೇಡಿ. ನನ್ನ ಹೆಸರನ್ನ ಮಾಧ್ಯಮದಲ್ಲಿ, ಸ್ಪೆಷಲಿ ಮಾಧ್ಯಮದಲ್ಲಿ ನನ್ನ ಹೆಸರನ್ನ ಸೇರಿಸ್ತಾ ಇದ್ದಾರೆ.
ಹ್ಮ್
ನನಗೂ ಅದಕ್ಕೆ ಏನು ಸಂಬಂಧ? ನಾನು ದರ್ಶನ್ ಅವರು ಆತ್ಮೀಯ ಸ್ನೇಹಿತರು, ಇಲ್ಲ ಅಂತ ಇಲ್ಲ, ಆತ್ಮೀಯ ಸ್ನೇಹಿತರು.
ಹ್ಮ್ ಹ್ಮ್ ಸರ್, ಓಕೆ, ನೀವು ಸ್ನೇಹಿತರು ಅಂತಿದ್ರಲ್ಲ ಸರ್, ತಪ್ಪು ಮಾಡಿರ್ಬೋದು, ನಿಮ್ಗೆ ಏನ್ ಅನಿಸ್ತೀರಿ ಸರ್ ಅವರು?
ಹಾಂ, ನಾನಿಲ್ಲ. ಈಗ ತಪ್ಪು ಮಾಡಿದ್ದಕ್ಕೆ ತಾನೇ ಜೈಲ್ಗೆ ಹೋಗಿರೋದು.
ಹ್ಮ್ ಹ್ಮ್.
ಸುಮ್ ಸುಮ್ ಜೈಲ್ ಹೋಗ್ತಾರಾ? ತಪ್ಪು ಮಾಡಿದ್ದಕ್ಕೆ ತಾನೇ ಜೈಲ್ ಹೋಗಿರೋದು.